Hello hi friends, K P crazy ವರ್ಲ್ಡ್ಗೆ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇದ್ದೀನಿ. ಬನ್ನಿ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ನಾವು ನೋಡೋಣ. ಇದು ಅಹಮದಾಬಾದಲ್ಲಿರುವಂಥ kankariya lake. ಬೆಂಗಳೂರಲ್ಲಿ ಸ್ಯಾಂಕಿ ಟ್ಯಾಂಕಿ ಇದೆಯಲ್ಲ ಅದೇ ರೀತಿ, ಮತ್ತು ನಮ್ಮದು ಹುಬ್ಳಿಯಲ್ಲಿ ಉಣಕಲ್ ಕೆರೆ ಇದೆ ಅದೇ ರೀತಿ. ಬಟ್ ಇದು ತುಂಬ ದೊಡ್ಡದಿದೆ. ಇದು ಅಹಮದಾಬಾದಲ್ಲಿ ಎರಡನೇ ದೊಡ್ಡದು ಕೆರೆ ಅಂತ ಹೇಳ್ಬೋದು. ಎರಡನೇ ಸ್ಥಾನ ಇದೆ ಇದಕ್ಕೆ. ಇದರಲ್ಲಿ ಟೋಟಲ್ಲು ಏಳು ಗೇಟ್ ಇದೆ, ದೊಡ್ಡ ದೊಡ್ಡ ಗೇಟು. ಅಂಥದ್ದು ಸರೌಂಡಿಂಗ್ ಇದ್ರ ಪೂರ ರೌಂಡಿಗೆ ಅಂದರೆ ಏಳು ಗೇಟ್ ಇದೆ. ಏಳು ಗೇಟಿಂದನೂ ನಾವು ಎಂಟ್ರಿ ಬರ್ಬೋದು. ಬೆಳಿಗ್ಗೆ ಒಂಬತ್ತು ಅಂದರೆ ಇಲ್ಲಿ ಟಿಕೆಟ್ ತೊಗೊಂಡು ಒಳಗೆ ಬರಬೇಕು. ಒಳಗೆ ಎಷ್ಟು ಚೆನ್ನಾಗಿದಾವಂದರೆ ಮಕ್ಕಳಿಗೆಲ್ಲ ಆಟ ಆಡೋಕ್ಕೆ ಎಷ್ಟೊಂದು ಗೇಮ್ಸ್ ಇದೆ. ಬನ್ನಿ ನೋಡೋಣ. ಇದರಲ್ಲಿ ಸುತ್ತಲೂ ಕೆರೆ ಸುತ್ತಲೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಸಮ್ಮರಲ್ಲಿರ್ಬೋದು, ಒಟ್ಟು ಮಕ್ಳಿಗೆ ಕರ್ಕೊಂಡು ಹೋದರೆ ಎಲ್ಲ ಮಸ್ತ್ ಎಂಜಾಯ್ ಮಾಡ್ಕೊಂಬರ್ಬೋದು. ಈ ಎಲ್ಲ ಗೇಮ್ಸ್ ಹೋಯ್ತು. ಅದು ಹಿಂದ್ಗಡೆ ಪಿಕಾಕ್ ಗಾರ್ಡ ಗಾರ್ಡನ್ನು ಹೋಯ್ತಲ್ಲ, ಅದು ಪಿಕಾಕ್ದು ಸುಂದರ್ ಗಾರ್ಡನ್ನು. ಇಲ್ಲೆಲ್ಲ ಮಕ್ಕಳಿಗೆ ಈ ರೀತಿ ಗೇಮ್ಸ್ ಇದೆ. ಇದು ಹಾರರ್ ಹೌಸು. ಆ್ಯಕ್ಟಿವಿಟೀಸು ತುಂಬ ಚೆನ್ನಾಗಿದಾವು ಬೇರೆ ಬೇರೆದು ಮಕ್ಕಳಿಗೆ. ಮತ್ತು ಇಲ್ಲಿ ಆಟ ಆಡೋಕ್ಕಾಯಿತು, ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ನೋಡ್ಬೋದು. ಝೂ ಇದೆ, ದೊಡ್ಡದು ಝೂ ಇದೆ. ಒಂದು ಬೆಳಗ್ಗೆ ಹೋದರೆ ಈವ್ನಿಂಗ್ ಮಟ್ಟ ಆಗುತ್ತೆ ಅಂತ ಹೇಳ್ತಾ ಇದ್ರು, ಅಷ್ಟು ದೊಡ್ಡ ಝೂ ಇದೆ. ಮತ್ತು ಬಟರ್ಫ್ಲೈ ಗಾರ್ಡನ್ ಅಂತ ಇದೆ, ಪಿಕಾಕ್ ಗಾರ್ಡನ್ನು, ಮತ್ತು ಸೈನ್ಸ್ ಸಿಟಿ. ಮಕ್ಕಳಿಗೆ ಸೈನ್ಸ್ ಬಗ್ಗೆ ನಾಲೆಜ್ ಬರುವಂಥ ಎಲ್ಲದೂ ಕೂಡ ಸೈನ್ಸ್ ಸಿಟಿಲಿದೆ. ಅಂದರೆ ಪ್ರತಿಯೊಂದಕ್ಕೂ ಟಿಕೆಟ್ ಇದೆ. ಒಳಗಡೆ ಒಳಗಡೆ ಎಂಟ್ರಿಗೆ ನಮಗೆ ಟೆನ್ ರುಪೀಸ್ ಅಷ್ಟೇ ಇದೆ. ಒಳಗಡೆ ಹೋದ್ಮೇಲೆ ನಾವು ಯಾವ ಆ್ಯಕ್ಟಿಟಿವ್ ಆ್ಯಕ್ಟಿವಿಟೀಸ್ ಇದು ಮಾಡ್ತೀವಿ ಅದನ್ನು ನಾವು ಟಿಕೆಟಾಗಿ ಸಪ್ರೇಟಾಗಿ ತೊಗೊಂಡು ಹೋಗಬೇಕು. ಮತ್ತು ಪಿ ಫಿಶ್ದು ಅಕ್ವೇರಿಯಮ್ದು ಮ್ಯೂಸಿಯಮ್ ಎಲ್ಲ ಇದಾವು. ಇದು ಝೂ ಇದೆ. ಝೂದು ಇದು ಇಲ್ಲಿಂದ ಎಂಟ್ರೆನ್ಸು. ಬೆಳಗ್ಗೆ ಹೋದರೆ ಈವ್ನಿಂಗ್ ಮಟ್ಟ ನೋಡ್ಬೋದು. ದೊಡ್ಡ ತುಂಬ ದೊಡ್ಡದಿದೆ ಅಂತ ಹೇಳ್ತಾಯಿದ್ರು. ನಾವೀಗ ಟ್ರೈನಲ್ಲಿ ಪೂರ ಇದನ್ನು ಕೆರೆ ಸುತ್ತಲೂ ನೋಡ್ತಾ ಇದ್ವಿ. ಟ್ರೈನಲ್ಲೇ ಹೋಗ್ತಾ ಇದ್ವಿ. ಈ ರೀತಿ ಮಕ್ಕಳಿಗೆ ಆಟ ಆಡೋದಕ್ಕೆ, ಈ ರೀತಿ ಆ್ಯಕ್ಟಿವಿಟೀಸ್ ಮಾಡೋದಕ್ಕೆಲ್ಲ ಇದೆ. ಮತ್ತು ತುಂಬ ದೊಡ್ಡದು ವಿಶಾಲವಾಗಿದೆ. ಮಕ್ಕಳಿಗೆ ಆರಾಮಾಗಿ ಓಡಾಡೋಕ್ಕೆಲ್ಲ ಜಾಗ ತುಂಬ ದೊಡ್ಡದಿತ್ತು. ಅವು ನಾವು ಹೋಗಿರೋದು ಸಮ್ಮರಲ್ಲಿ, ನನ್ನ ಮಗ ಬಂದಿದ್ದ ಆವಾಗ. ಆವಾಗ ಸ್ಕೂಲೆಲ್ಲ ರಜೆ ಇತ್ತಲ್ಲ, ಎಷ್ಟು ಬರೀ ಮಕ್ಕಳೇ ಇದ್ವು ಎಲ್ಲ ಕಡೆ, ತುಂಬ ಜನ ಇದ್ದರು. ಎಂಟ್ರೆನ್ಸ್ ಅದೇ ಏಳು ಸೆವೆನ್ ಗೇಟ್ ಇದೆ ಅಂದ್ವಲ್ಲ, ಒಂದೊಂದು ಗೇಟೂ ಕೂಡ ಎಷ್ಟು ದೊಡ್ಡ ದೊಡ್ಡವಿದೆ. ಅದೇ ರೀತಿ ಸವ್ ಏಳು ಗೇಟಿಂದನೂ ಇದು ಏಳು ಗೇಟ್ ಇದೆ ಟೋಟಲ್ ಇದಕ್ಕೆ ಎಂಟ್ರೆನ್ಸ್ ಬರೋಕ್ಕೆ, ಅಷ್ಟು ದೊಡ್ಡದಿದೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಆ್ಯಕ್ಟಿವಿಟೀಸ್ ಇದೆ. ದೊಡ್ಡವರು ಸಣ್ಣ ಮಕ್ಕಳು ಎಲ್ಲರೂ ಆಟ ಆಡ್ಬೋದು. ಇದು ತುಂಬ ಫಾಸ್ಟ್ ಆಗಿತ್ತು. ಅದು ಒಂದು ತೊಟ್ಲ ಅವೆಲ್ಲ ಇಲ್ಲಿ ಬೇರೆ ಬೇರೆ ಥರ ಇತ್ತು.
ಈವ್ನಿಂಗು ಲೈಟಿಂಗ್ಸ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾವಿರುವಂಥ ಮನೆ ಅಂದರೆ ಗೋಡಾಸಾಗರ್ ನಾವಿರೋದು ಏರಿಯಾ. ನಾವಿರೋದ್ರಿಂದ ಒಂದು ಐದು ಕಿಲೋಮೀಟರ್ ಆಗುತ್ತೆ, ತುಂಬ ನಿಯರ್ ಇದೆ. ಮತ್ತು ಒಳ್ಳೆಯ ವಾಟರ್ ಪಾರ್ಕು ಎಲ್ಲ ಇದೆ ಒಳಗಡೆನೂ. ಆರಾಮಾಗಿ ಹೋಗ್ಬೋದು, ಒಂದು ಹದಿನೈದು ನಿಮಿಷ ದಾರಿ. ಆಟೋದಲ್ಲಿ ಹೋದರೆ ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷದಲ್ಲಿ ಹೋಗ್ಬೋದು. ಮತ್ತು ಬಸ್ಸು ಕೂಡ ತುಂಬ ಚೆನ್ನಾಗಿದೆ. ಇದು ಸ್ನೋ ಪಾರ್ಕು, ಬಟ್ ಇದು ನಾವು ಹೋದಾಗ ಇನ್ನೂ ರೆಡಿ ಆಗ್ತಿದೆ, ಅಂದರೆ ಓಪ್ನಿಂಗ್ ಇನ್ನೂ ಒಂದು ಇತ್ತು, ಟೈಮಿಂಗ್ ಇತ್ತು. ಇದೆಲ್ಲ ಮಕ್ಕಳಿಗೆ ಆಟ ಆಡೋಕ್ಕೆ ಹೊಸ್ದಾಗಿ ಮಾಡಿರುವಂಥದ್ದು ಫನ್ ಗೇಮ್ದೆಲ್ಲ. ಸ್ನೋ ಪಾರ್ಕ್ ಅದೆಲ್ಲ ಸ್ಟಾರ್ಟ್ ಆಗಿರಲಿಲ್ಲ, ಬಟ್ ಇವಾಗ ಸ್ಟಾರ್ಟ್ ಆಗಿದೆ. ನಾವು ಹೋದಾಗ ಸ್ಟಾರ್ಟ್ ಆಗಿರಲಿಲ್ಲ. ಈ ರೀತಿ ಸಪ್ರೇಟಾಗಿ ಜಾಗನೂ ಕೂಡ ಇದೆ. ಆರಾಮಾಗಿ ಕೂತ್ಕೊಂಡು ಮಕ್ಕಳ ಜೊತೆ ಆಟ ಆಡಿಕೊಂಡು, ಅಂದರೆ ಏನಾದ್ರು ಸ್ನ್ಯಾಕ್ಸ್ ಎಲ್ಲ ಕೂತ್ಕೊಂಡು ತಿನ್ನೋಕ್ಕೆ ತುಂಬ ಜಾಗ ಇದೆ. ಎಷ್ಟು ಚೆನ್ನಾಗಿ ಅನ್ನಿಸ್ತು ಅಂದರೆ ಮಕ್ಕಳೆಲ್ಲ ಕರ್ಕೊಂಡು ಹೋಗಿ ಅವರು ಪೂರ ಆ್ಯಕ್ಟಿವಿಟೀಸಲ್ಲಿ ಎಂಗೇಜ್ ಆಗ್ತಾರೆ. ಒಂಥರ ಚೆನ್ನಾಗಿ ಅನಿಸುತ್ತೆ ಸಮ್ಮರ್ ಡೇಸಲ್ಲಿ ಈ ರೀತಿ ಹೋಗೋಕ್ಕೆ. ಮತ್ತು ಇಲ್ಲಿ ವಾಕಿಂಗಿಗೆ ಆಯಿತು, ಎಕ್ಸಸೈಸಿಗೆ ತುಂಬ ಜನ ಬರ್ತಾರೆ. ಮಕ್ಕಳಿಗೆ ಕಿಡ್ಸ್ ಸಿಟಿ ಅಂತ ಇದೆ, ಅಲ್ಲಿ ಕೂಡ ಎಜುಕೇಷನಿಗೆ ಸಂಬಂಧಪಟ್ಟಂತೆ ಎಷ್ಟೊಂದು ಆ್ಯಕ್ಟಿವಿಟೀಸ್ ಇದಾವೆ ಅಂತ ಹೇಳಿದರು. ಅಂದರೆ ಇವಾಗ ಪ್ರಧಾನ ಮಂತ್ರಿಯವ್ರ ಜೊತೆ ಡೈರೆಕ್ಟಾಗಿ ಮಾತಾಡ್ದಾಗೆ ಅದು ಅಲ್ಲಿ ನಾವು ಹೋಗಿ ಮಾತಾಡ್ಬೋದು, ಈ ರೀತಿ ಎಲ್ಲ ಆ್ಯಕ್ಟಿವಿಟೀಸ್ ಇದಾವು ಅಂತ ಹೇಳಿದರು. ಮತ್ತು ಸೈನ್ಸಿಗೆ ಸಂಬಂಧಪಟ್ಟಂದು ಸೈನ್ಸ್ ಸಿಟೀಲಿ ಮಕ್ಕಳ ಕಡೆಯಿಂದನೇ ಎಷ್ಟೋ ಸೈನ್ಸಿಗೆ ಸಂಬಂಧಿಸಿದ ಆ್ಯಕ್ಟಿವಿಟೀಸ್ ಎಲ್ಲ ಮಾಡಿಸ್ತಾರೆ ಅಂತ ಹೇಳಿದರು. ತುಂಬ ಚೆನ್ನಾಗಿದೆ. ಅಂದರೆ ಒಂದೇ ಇಲ್ಲ, ಎಷ್ಟೊಂದಿದೆ. ಮತ್ತು ರೈನ್ ಡ್ಯಾನ್ಸು ಅದಕ್ಕೆ ಸಪ್ರೇಟಾಗಿರ್ಬೋದು, ರೋಬೋಟು ತುಂಬ ಇದೆ. ಒನ್ ಡೇದಲ್ಲಿ ಆಗೋದೇ ಇಲ್ಲ ಅಂತ ಹೇಳ್ಬೋದು ಪೂರ ಅದನ್ನು ಪೂರ ಕಂಪ್ಲೀಟ್ ಮಾಡೋಕ್ಕೆ. ಮತ್ತು ಕೆರೆ ಹೊರಗಡೆನೂ ಕೂಡ, ಇದು ಹೊರಗಡೆ ಹೊರಗಡೆನೂ ಕೂಡ ತುಂಬ ಆ್ಯಕ್ಟಿವಿಟೀಸ್ ಇದ್ದಾವೆ ಮಕ್ಕಳಿಗೆ ಆಟ ಆಡೋದಕ್ಕೆ, ಅಥವಾ ಹಾರ್ಸ್ ರೈಡಿಂಗ್ ಇರ್ಬೋದು, ಈ ರೀತಿ ಬಲೂನ್ದು ಇರ್ಬೋದು, ಬೇರೆ ಬೇರೆ ಕೂಡ ಹೊರಗಡೆನೂ ತುಂಬ ಚೆನ್ನಾಗಿ ಆ್ಯಕ್ಟಿವಿಟೀಸ್ ಇದೆ. ಮತ್ತು ಒಳಗಡೆ ಅನ್ಕರು ಒಳಗಡೆನೂ ತುಂಬ ಚೆನ್ನಾಗಿ ಮತ್ತು ಯುನೀಕ್ ಆಗಿರುವಂಥದ್ದು, ಮಕ್ಕಳಿಗೆ ಒಂದು ಒಳ್ಳೆ ಪ್ಲೇಸ್ ಕೊಡುವಂಥ ಪ್ರತಿಯೊಂದು ಆ್ಯಕ್ಟಿವಿಟೀಸ್ ಇದ್ದಾವೆ. ಅದು ಫಿಸಿಕಲ್ ಆಗಿರ್ಬೋದು, ಮೆಂಟಲಿ ಆಗಿರ್ಬೋದು, ಪ್ರತಿಯೊಂದು ಈ ರೀತಿ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಇದ್ದಾವೆ. ನಾವು ಪ್ರತಿಯೊಂದೊಂದು ಕವರ್ ಮಾಡಿಕೊಂಡು ಹೊಟ್ಟೆ ನಮ್ಮ ಮಗ ಬಂದಾಗ ತ್ರೀ ಡೇಸ್ ಹೋಗಿದ್ವಿ, ಆದರೂ ಪೂರ ಇದು ಮಾಡೋಕ್ಕಾಗಲಿಲ್ಲ, ಅಷ್ಟು ದೊಡ್ಡದಿದೆ. ಅಂದರೆ ಒಂದು ಕಡೆ ಹೋದರೆ ಪೂರ ಅಲ್ಲಿ ಎಷ್ಟೊಂದು ಟೈಮ್ ಹೋಗ್ಬಿಡುತ್ತೆ. ಅಂಥದ್ದೇ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಎಲ್ಲ ಇದ್ದಾವಲ್ಲ, ಪೂರ ಕವರ್ ಮಾಡೋಕ್ಕಾಗಲ್ಲ. ಜೂಗೆ ಒಂದು ಹೋಗೋದಿತ್ತು, ಬಟ್ ಟೈಮ್ ಸಾಲಿಲ್ಲ. ಜೂ ತುಂಬ ದೊಡ್ಡದಿದೆ, ಬೆಳಿಗ್ಗೆ ಹೋದರೆ ಈವ್ನಿಂಗ್ ಮಟ್ಟ ಆಗುತ್ತೆ ಅಂತ ಹೇಳಿದರು. ಎಲ್ಲ ಅರೆ ಆಚೆ ಕಡೆ ಹೋಗಿ ಬಂದರೆ ಒಂಥರ ಪೂರ ಬಾಡಿ ಎಲ್ಲ ಪೇನು. ಮತ್ತು ಇಲ್ಲಿ ತುಂಬ ಸೆಕೆ ಇರೋದ್ರಿಂದ ಬಿಸಿಲು ಕೂಡ ಜಾಸ್ತಿ, ಆಚೆ ಕಡೆ ಹೋಗಿ ಬಂದು ಸುಧಾರಿಸ್ಕೊಳ್ಳೋಕ್ಕೆ ತುಂಬ ಟೈಮ್ ಬೇಕು. ನಾವು ಒಂದು ಎರಡು ಮೂರು ದಿನ ಕಂಟಿನ್ಯೂ ಹೊರಗೆ ಅಡ್ಡಾಡೋದ್ರಿಂದ ಎಲ್ಲರಿಗೂ ಫುಲ್ ಬಾಡಿ ಪೇಯ್ನ್ ಆಗಿ ನೆಕ್ಸ್ಟ್ ಡೇ ಏಳೋಕ್ಕೆ ಆಗ್ತಿರ್ಲಿಲ್ಲ, ಈ ರೀತಿ ಆಗ್ತಿತ್ತು. ಅದಕ್ಕೋಸ್ಕರ ಒಂದು ಎರಡು ಮೂರು ಸಲ ಹೋಗಿ ನೋಡ್ಕೊಂಡು ಬಂದ್ವಿ. ಆಮೇಲೆ ನೆಕ್ಸ್ಟ್ ಮತ್ತೆ ದಸರಾ ರಜೆಯಲ್ಲಿ ಹಿಂಗೆಲ್ಲ ಬಂದಾಗ ತೋರಿಸ್ಕೊಂಡು ಬಂದ್ರಾಯಿತು ಅಂತ ಹೋಗಲಿಲ್ಲ. ಈ ಇದು ತುಂಬ ಚೆನ್ನಾಗಿದೆ. ನೀವು ಏನಾರು ಅಹಮದಾಬಾದಿಗೆ ಬಂದರೆ ಒಮ್ಮೆ ಟೈಮ್ ವಿಸಿಟ್ ಮಾಡಿ. ಕಾಕರಿಯ ಅಲ್ಲಿನ ರೇಟು ಕೂಡ ಅಂದರೆ ಟಿಕೆಟ್ದು ಪ್ರೈಸು ಪ್ರತಿಯೊಂದರದ್ದು ತುಂಬ ಅಂದರೆ ಅತಿ ಇದು ಜಾಸ್ತಿನೂ ಇಲ್ಲ, ಕಡಿಮೆನೂ ಇಲ್ಲ.
ಇದು lake ಅಂದ್ರೆ ಯಾರಾದರೂ ಕರ್ಕೊಂಡು ಹೋಗ್ತಾರೆ. ಮಣಿನಗರ ಹತ್ರ ಇದೆ, ತುಂಬಾ ದೊಡ್ಡದಿದೆ ಮತ್ತೆ ತುಂಬಾ ಚೆನ್ನಾಗಿದೆ ನೋಡೋಕೆ, ತುಂಬಾ ಚೆನ್ನಾಗಿದೆ, ಪ್ರಶಾಂತವಾಗಿ ತುಂಬಾ ಚೆನ್ನಾಗಿದೆ.
ಹೋಗಿ ಇವಾಗ ಟ್ರೈನಿಗೆಲ್ಲ ಫೈವ್ ರುಪೀಸ್ ಇದೆ, ಎಂಟ್ರೆನ್ಸಿಗೆ ಟೆನ್ ರುಪೀಸು.
ಈ ರೀತಿ ಟ್ರೈನ್ ಇದೆ, ಟ್ರೈನಲ್ಲಿ ಕೂಡ ಹೋಗಿ ಪೂರಾ ಕೆರೆನ ನೋಡ್ಕೊಂಡ್ ಬರ್ಬೋದು.
ಮತ್ತು ಬೇರೆ ಬೇರೆ ಆ್ಯಕ್ಟಿವಿಟೀಸು ಕೂಡ ತುಂಬ ಜಾಸ್ತಿ ಏನಿಲ್ಲ, ಹಂಡ್ರೆಡ್ ರುಪೀಸ್ ಒಳಗಡೆನೇ ಇದ್ದಾವೆಲ್ಲ ಆ್ಯಕ್ಟಿವಿಟೀಸು. ಈ ರೀತಿ ಪ್ರೈಸು ಕೂಡ ಜಾಸ್ತಿ ಏನು ಅನ್ನಿಸ್ಲಿಲ್ಲ ನನಗೆ, ರೀಸನೇಬಲ್ ಆಗಿ ಇದ್ದಾವು. ಇಲ್ಲಿ ನೀರಲ್ಲಿ ಈ ರೀತಿ ಫಿಶ್ ಎಲ್ಲ ಇತ್ತು. ಫಿಶ್ಶು ಅದು ಎಷ್ಟೊಂದು ಇದ್ವು ಅಂದರೆ ಮಕ್ಕಳಿಗೆ ತುಂಬ ಖುಷಿ ಆಯಿತು ಅವನ್ನ ನೋಡಿ. ಓಕೆ, ಚುರುಮರಿ ತೊಗೊಂಡು ಹೋಗಿದ್ವಿ ನಾವು ಮನೆಯಲ್ಲಿ, ಸ್ವಲ್ಪ ಹಾಕ್ತಾಯಿದ್ವಿ. ಬಟ್ ಅಲ್ಲಿ ಆ ರೀತಿ ಎಲ್ಲ ಹಾಕೋಕ್ಕೆ ಅಲಾವಿಲ್ಲ, ನಾವು ಸುಮ್ಮನೆ ಸ್ವಲ್ಪ ಹಾಕಿ ನೋಡ್ತಾಯಿದ್ವಿ ಫಿಶ್ನ. ಆಚೆ ಕಡೆ ಈ ರೀತಿ ಆ್ಯಕ್ಟಿವಿಟೀಸು ಆಡ್ತಾಯಿದ್ರು. ಇನ್ನು ನನ್ನ ಚಾಲೆಂಜಿಗೆ ಬಂದರೆ ಇದು ಮಂಡೇ ದಿನ ಬೆಳಿಗ್ಗೆ ನಾಲ್ಕು ಇಪ್ಪತ್ತೆರಡಕ್ಕೆ ಎದ್ದೆ ನಾನು. ಬೇಗ ಸ್ನಾನ ಪೂಜೆ ಎಲ್ಲ ಆಯಿತು. ಸೋಮವಾರ ಆದ್ದರಿಂದ ಬೆಳಿಗ್ಗೆ ಅಂದರೆ ಪ್ರತಿದಿನ ಬೆಳಿಗ್ಗೆ ಮಂದಿರದಲ್ಲಿ ಬೇ ಐದೂವರೆಗೆ ಐದೂವರೆ ಇದೆ ನೋಡಿ ಟೈಮಲ್ಲಿ, ಐದೂವರೆಗೆಲ್ಲ ಮಂಗಳಾರತಿ ಆಗುತ್ತೆ. ನಾನು ಡೈಲಿ ಒಂದೊಂದು ದಿನ ಹೋಗೋಕ್ಕಾಗತ್ತೆ, ಒಂದೊಂದು ದಿನ ಆಗಲ್ಲ. ಅಂದರೆ ಪೂಜೆ ನಂದು ಪೂಜೆ ಮೇಲೆ ಬೇಗ ಪೂಜೆ ಆದರೆ ಮನೆಯದು ಹೋಗಿರ್ತೇನೆ, ಒಮ್ಮೊಮ್ಮೆ ಹೋಗಲ್ಲ. ಈ ಅವತ್ತು ಬೆಳಗ್ಗೆ ಮಂಗ ಸೋಮವಾರ ಇತ್ತಲ್ಲ, ಅದಕ್ಕೋಸ್ಕರ ಬೇಗ ಬೇಗ ಮನೆಯದ್ದು ಪೂಜೆ ಎಲ್ಲ ಕೆಲಸ ಮುಗಿಸ್ಕೊಂಡು ಹೋದೆ ನಾನು. ಫೈವ್ ತರ್ಟಿ ಅಂದರೆ ಹೋಗಿ ಮಂಗಳಾರತಿ ಎಲ್ಲ ಅಟೆಂಡ್ ಮಾಡಿ ಬಂದೆ. ಅಷ್ಟು ಬೇಗ ಒಂಥರ ದೇವ್ರದ್ದು ದರ್ಶನ ಮಾಡಿಕೊಂಡು ಎಷ್ಟು ಖುಷಿ ಆಯಿತು. ಯಾರೂ ಇರಲಿಲ್ಲ ದೇವಸ್ಥಾನದಲ್ಲೂ, ಅಂತ ಹತ್ತರಿಂದ ಹದಿನೈದು ನಿಮಿಷ ಆರಾಮಾಗಿ ಕೂತ್ಕೊಂಡು ಬಂದೆ. ಮತ್ತು ಇದು ಈವ್ನಿಂಗು ಸೋಮವಾರದ್ದು ನೈಟ್ ಇದು ಸೆವೆನ್ ತರ್ಟಿಗೆ ಮತ್ತೆ ನೈಟು ಮಂಗಳಾರತಿ ಆಗುತ್ತೆ. ಆವಾಗ ಅಲಂಕಾರ ಮಾಡಿರ್ತಾರೆ ಶಿವನಿಗೆ. ನೋಡಿ, ಆಂಜನೇಯದ ಒಂದು ಥೀಮಲ್ಲಿ ಆಂಜನೇಯನ ಥರನೇ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ತುಂಬ ಜನ ಬಂದಿದ್ದರು ಅವತ್ತು. ಲೈವು ಕೂಡ ಮಾಡಿ ನಾನು ತೋರಿಸಿದ್ದೆ, ತುಂಬ ಜನ ಅಟೆಂಡ್ ಆಗಿದ್ದರು. ಮತ್ತು ಡೈರೆಕ್ಟ್ ಅಲ್ಲಿ ಶೂಟಿಂಗು ಕೂಡ ನಡೀತಾ ಇತ್ತು ಆ ಟೈಮಲ್ಲಿ. ತುಂಬ ಅಂದರೆ ಇಲ್ಲಿದು ನ್ಯೂಸ್ ಪೇಪರ್ನೆಲ್ಲ ಬಂದಿತ್ತು, ಅಲಂಕಾರ ಮಾಡಿರೋದು, ಇಷ್ಟೊಂದು ಜನ ಸೇರಿ ಆರತಿ ಎಲ್ಲ ಮಾಡಿರೋದು ಇಲ್ಲಿದು ನ್ಯೂಸ್ ಪೇಪರಲ್ಲಿ ಬಂದಿತ್ತು. ಹಾಗಾಗಿ ಶೂಟಿಂಗ್ನವರು ಕೂಡ ಬಂದಿದ್ದರು ಅವತ್ತಿನ ದಿನ. ಇನ್ನು ಕೃಷ್ಣನಿಗೆ ಅಲಂಕಾರ ಡ್ರೈ ಫ್ರೂಟ್ಸಿಂದ ಮಾಡಿದರು.
ಆರತಿ ದರ್ಶನ ಎಲ್ಲ ಮಾಡಿಕೊಂಡು ಮತ್ತೆ ಸ್ವಲ್ಪ ಹೊರಗಡೆ ಹೋಗಿದ್ವಿ. ಇದು ನಮ್ಮ ಮನೆ ಹತ್ರ ಸ್ಮೃತಿ ಮಂದಿರ ಅಂತ, ಸ್ಮೃತಿ ಮಂದಿರ ದಾರಿ ಹತ್ರ ಮಾರ್ಕೆಟ್ ಇದು ಪೂರ. ಇಲ್ಲಿ ಡೈಲಿ ಈ ರೀತಿ ಮಾರ್ಕೆಟ್ ಇರುತ್ತೆ, ಎಲ್ಲ ನಮ್ಗೆ ಏನು ಬೇಕೆಲ್ಲ ಸಿಗುತ್ತೆ. ಒಂಥರ ನಾವು ವಾಕೇಬಲ್ಲು ಡಿಸ್ಟೆನ್ಸ್ ಅಂತ ಹೇಳ್ಬೋದು, ನಡ್ಕೊಂಡೇ ಹೋಗ್ಬೋದು. ತುಂಬ ಪ್ರೈಸು ಕೂಡ ತುಂಬ ಎಲ್ಲದು ಕಡಿಮೆ ಇರುತ್ತೆ, ಆ ರೀತಿ ಜಾಸ್ತಿ ಏನಿರಲ್ಲ. ಈಗ ರಕ್ಷಾಬಂಧನ ಇರೋದ್ರಿಂದ ಎಲ್ಲಿ ನೋಡಿದರೂ ರಾಖಿದ ಅಂಗಡಿ ಕಾಣ್ತಾ ಇತ್ತು. ಈ ರೀತಿ ರೋಡಲ್ಲಿ ಕೂಡ ಹಚ್ಚಿರ್ತಾರೆ, ಇಲ್ಲಿ ರೋಡ್ ಮೇಲೂ ರಾಖಿ ಅಂಗಡಿದು. ಮತ್ತು ಮನೆ ಹತ್ರನೂ ಡೈಲಿ ಒಂದು ಹತ್ತರಿಂದ ಹನ್ನೆರಡು ಜನ ಬರ್ತಾರೆ ರಾಖಿ ಮಾರೋಕ್ಕೆ. ಇದು ಸ್ಮೃತಿ ಮಂದಿರ. ಇಲ್ಲಿ ಈ ಸ್ಮೃತಿ ದೇವ ದೇವಸ್ಥಾನದ ವತಿಯಿಂದನೇ ಈ ರೀತಿ ಕ್ಯಾಂಟೀನ್ ಅಂತ ಹೇಳ್ಬೋದು, ಇಲ್ಲ ಒಂಥರ ಹೋಟೆಲ್ದು. ಇವರು ಆಚೆ ಕಡೆ ಆ ಕಡೆ ಸೈಡು ಅಂದರೆ ದೇವಸ್ಥಾನದ ಒಳಗಡೆಯಿಂದ ಹೋದರೆ ಅಲ್ಲಿ ಊಟ ಮಾಡ್ಬೋದು, ಅಂದರೆ ಇಲ್ಲಿ ದುಡ್ಡು ಕೊಟ್ಟು ತೊಗೋಬೋದು, ಇಲ್ಲ ಆಚೆ ಕಡೆ ಪಾರ್ಸಲ್ ತೊಗೋಬೇಕಂದ್ರೆ ಈ ರೀತಿ ಇತ್ತು. ನಾನು ಸ್ವಲ್ಪ ರಾಖಿ ನೋಡಿದೆ, ಊರಿಗೆಲ್ಲ ಕೊಟ್ಟು ಕಳಿಸ್ಬೇಕು ಅಂತ. ಸೊ ರಾಖಿ ಎಲ್ಲ ತೊಗೊಂಡು ಸ್ವಲ್ಪ ಆಚೆ ಕಡೆ ಎಲ್ಲ ಅಡ್ಡಾಡ್ಕೊಂಡು ಬಂದ್ವಿ. ಪಾನಿಪುರಿ ತಿನ್ನಬೇಕಂತ ಹೋಗಿದ್ವಿ, ಬಟ್ ಟೈಮು ಆಗಿಬಿಡ್ತು, ಊಟದ ಟೈಮೇ ಆಗಿತ್ತು ಆಲ್ಮೋಸ್ಟು. ಹಾಗಾಗಿ ನಾವು ಸ್ವಲ್ಪ ಪಾರ್ಸೆಲ್ಲ ತಗೊಂಡು ಮತ್ತು ಪಾನಿ ರಾಖಿನೆಲ್ಲ ತಗೊಂಡು ಬಂದೆ. ಮತ್ತು ಊರಿಗೆಲ್ಲ ಪಾರ್ಸೆಲ್ ಹಾಕಿದರೆ ಹೋಗೋಕ್ಕೆ ಟೈಮ್ ಆಗುತ್ತೆ ಅಲ್ವಾ, ಅಂದರೆ ಇವಾಗ ಕೊರಿಯರಲ್ಲಿ ಹಾಕಿದ್ರು ಎರಡು ಟೂ ತ್ರೀ ಡೇಸ್ ಆದರೂ ಬೇಕು, ಬಿಫೋರೇ ಕಳಿಸಿದ್ರೆ ಚೆನ್ನಾಗಿರುತ್ತೆ ಅಂತ ರಾಖಿ ಎಲ್ಲ ತೊಗೊಂಡು ಬಂದೆ. ಮನೆ ಹತ್ರನೂ ತುಂಬ ಜನ ಬರ್ತಾರೆ ಮಾರೋಕ್ಕೆ. ನಾನು ಅಂದರೆ ನಮ್ಮ ಮನೆಯವ್ರಿಗೆ ನನಗೆ ಸೆಲೆಕ್ಟ್ ಮಾಡೋದ್ರಲ್ಲಿ ಭಾಳ ಕನ್ ಕನ್ಫ್ಯೂಸ್ ಆಗುತ್ತೆ, ಈ ಚೆನ್ನಾಗಿದೆ ಆ ಚೆನ್ನಾಗಿದೆ ಅಂತ. ಅದಕ್ಕೋಸ್ಕರ ನಮ್ಮ ಮನೆಯವ್ರು ಬಂದಮೇಲೆ ಅವ್ರನ್ನೂ ಕರ್ಕೊಂಡು ಹೋಗಿದ್ದೆ. ತೊಗೊಂಡು ಬಂದು ನೆಕ್ಸ್ಟ್ ಡೇ ಕಳಿಸ್ಕೊಟ್ಟೆ ನಾನು. ನಮ್ಮ ಮನೆಯವರು ಅಲ್ಲಿ ಕೆಲ್ಸಕ್ಕೆ ಹೋಗ್ತಾರಲ್ಲ ಆಫೀಸಿಗೆ, ಅಲ್ಲಿಂದನೇ ಹಾಕ್ತೀನಿ ಅಂತ ಪ್ಯಾಕ್ ಮಾಡ್ಕೊಂಡು ಹೋದರು. ತುಂಬ ಇಲ್ಲಿ ರಾಖೀಲಿ ಎಷ್ಟೊಂದು ವೆರೈಟಿ ಇದೆ ಅಂದರೆ ಹೇಳೋಕ್ಕೆ ಆಗಲ್ಲ, ಎಷ್ಟು ವೆರೈಟಿ ಇದೆ. ರೇಟು ಕೂಡ ನಾನು ಹುಬ್ಳೀಲಿ ಇಲ್ಲಿಗೆ ಕಂಪೇರ್ ಮಾಡಿದರೆ ಚೆನ್ನಾಗಿದೆ. ಹುಬ್ಳೀಲೆಲ್ಲ ಎಷ್ಟು ಕಾಸ್ಟ್ಲಿ ಇರುತ್ತೆ ಈ ರೀತಿ ರಾಖಿ, ಇಲ್ಲಿ ಮೂವತ್ತರಿಂದ ನಲ್ವತ್ತು ರೂಪಾಯಿ ಜಾಸ್ತಿ. ಎಷ್ಟು ಚೆನ್ನಾಗಿದ್ರು ರಾಖಿ ಮೂವತ್ತರಿಂದ ನಲ್ವತ್ತು ರೂಪಾಯಿ ಅಂದರೆ ಅದು ತುಂಬ ರೇಟ್ ಆಯಿತು. ಇವೆಲ್ಲ ನಾ ತೋರಿಸ್ತಿದ್ದೇನೆಲ್ಲ, ಇದು ಎಲ್ಲ thirty five forty rupees range ಇದೆ, ಚೆನ್ನಾಗಿದೆ. ಮನೆಗೆ ಬಂದು ಪಾರ್ಸೆಲ್ ತೊಗೊಂಡು ಬಂದು ಮನೇಲಿ ಊಟ ಮಾಡ್ತಾಯಿದ್ವಿ. ಇದು ಇಲ್ಲಿದು ಬಾಕ್ರಿ ಅಂತ ಇವರು. ಬಾಕ್ರಿ ಅಂದರೆ ಇದು ಸಜ್ಜಿ ರೊಟ್ಟಿ ಮಾಡ್ತೇವಲ್ಲ ನಾವು, ಸಜ್ಜಿ ರೊಟ್ಟಿದು ಹಿಟ್ಟಿಂದ ಇವ್ರು ಈ ರೀತಿ ಮಾಡ್ತಾರೆ. ಚೆನ್ನಾಗಿರುತ್ತೆ ಟೇಸ್ಟು ತುಂಬ, ಒಂದು ತಿಂದರೆ ತುಂಬ. ಪನ್ನೀರ್ದು ಸಬ್ಜಿ ರೊಟ್ಟಿ ಪಲ್ಯನೂ ಕೂಡ ತುಂಬ ಚೆನ್ನಾಗಿತ್ತು ಟೇಸ್ಟು. ಮತ್ತು ಗೋಬಿ ತೊಗೊಂಡು ಬಂದಿದ್ವಿ. ಗೋಬಿ ಅಂದರೆ ಇವರು ಇಲ್ಲಿ ಪೂರ ಅದು ಒಂಥರ ಹಿಟ್ಟಿಂದನೇ ಗೋಬಿನ ಮಾಡಿದರು. ನಂಗೆ ಇಷ್ಟನೇ ಆಗಲ್ಲ ಇಲ್ಲಿ ಗೋಬಿ ತಿನ್ನೋಕ್ಕೆ. ನಂಗೆ ಗೊತ್ತಿರಲಿಲ್ಲ, ನಮ್ಮ ಮನೆಯವರು ನನಗೆ ನಾನು ರಾಖಿ ನೋಡಬೇಕಾದ್ರೆ ಹೋಗಿ ಕಟ್ಟಿಸ್ಕೊಂಬಂದರು, ಇಲ್ಲಾಂದರೆ ಮೊದಲೇ ಬೇಡ ಅಂತಿದ್ದೆ. ನಮ್ಮ ಹುಬ್ಳೀಲಿ ಗೋಬಿ ಎಷ್ಟು ಚೆನ್ನಾಗಿರುತ್ತೆ ಅದನ್ನು ತುಂಬ ಮಿಸ್ ಮಾಡ್ಕೊತಿದ್ದೀವಿ.
ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಜು ಇರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಅಂದರೆ ನಾವು ಹಾಕುವಂಥ ಎಲ್ಲ ನೋಟಿಫಿಕೇಷನ್ ನಿಮಗೆ ಬರುತ್ತೆ. Thank you, thank you for watching.